ಬೇಸಿಗೆಯಲ್ಲಿ ಕುಡಿಯುವ ನೀರಿನ ಸಮಸ್ಯೆಯಾದರೆ ಅಧಿಕಾರಿಗಳೇ ಹೊಣೆ, ಶಾಸಕ ಅಶೋಕ್ ಪಟ್ಟಣ ಎಚ್ಚರಿಕೆ. ಬರಗಾಲದ ಹಿನ್ನೆಲೆಯಲ್ಲಿ ತಾಲೂಕಿನಲ್ಲಿ ಕುಡಿಯುವ ನೀರಿನ ಸಮಸ್ಯೆಯಾಗದಂತೆ ಮುಂಜಾಗ್ರತಾ ಕ್ರಮಗಳನ್ನು ಕೈಗೊಳ್ಳಬೇಕು. ಉದಾಸೀನ ಮಾಡಿದಲ್ಲಿ ಸಂಬಂಧಿಸಿದ ಅಧಿಕಾರಿಗಳನ್ನೇ ಹೊಣೆಗಾರರನ್ನಾಗಿ ಮಾಡಿ ಕ್ರಮ ಜರುಗಿಸಬೇಕಾಗುತ್ತದೆ ಎಂದು ವಿಧಾನಸಭೆಯ ಮುಖ್ಯ ಸಚೇತಕ ಶಾಸಕ ಅಶೋಕ್ ಪಟ್ಟಣ್ ಎಚ್ಚರಿಕೆ ನೀಡಿದರು. ಬೆಳಗಾವಿ ಜಿಲ್ಲೆ ರಾಮದುರ್ಗ ಪಟ್ಟಣದ ತಾಲೂಕು ಪಂಚಾಯತ್ ಸಭಾಭವನದಲ್ಲಿ ಗುರುವಾರ ತಾಲೂಕು ಟಾಸ್ಕ್ ಫೋರ್ಸ್ ಸಭೆಯಲ್ಲಿ ಮಾತನಾಡಿದ ಅವರು, ಬೇಸಿಗೆಯಲ್ಲಿ ತಾಲೂಕಿನ ಕೆಲವು ಗ್ರಾಮಗಳಲ್ಲಿ ಕುಡಿಯುವ ನೀರಿನ ಸಮಸ್ಯೆ ಆಗಬಹುದು. ಯಾವ ಗ್ರಾಮದಲ್ಲಿ ಸಮಸ್ಯೆ ಆಗುತ್ತದೆ ಎಂದು ಗಮನಿಸಿ ಸೂಕ್ತ ಪರಿಹಾರ ನೀರಿನ ವ್ಯವಸ್ಥೆ ಮಾಡಿಕೊಳ್ಳಬೇಕೆಂದು ಅಧಿಕಾರಿಗಳಿಗೆ ಸೂಚನೆ ನೀಡಿದರು. ಕುಡಿಯುವ ನೀರು ಕೊರತೆಯಾಗದಂತೆ ಹಾಗೂ ಜಾನುವಾರುಗಳಿಗೆ ಸಮಸ್ಯೆ ಬಗೆಹರಿಸಬೇಕು. ಕುಡಿಯುವ ನೀರಿನ ಸಮಸ್ಯೆಯಾಗುವ ಗ್ರಾಮಗಳ ಅಕ್ಕಪಕ್ಕದ ರೈತರ ಮನವೊಲಿಸಿ ಬೋರ್ವೆಲ್ಗಳಿಂದ ನೀರು ಪಡೆಯಬೇಕು. ನೀರು ಪೂರೈಸಿದ ರೈತರಿಗೆ ಸರ್ಕಾರದಿಂದ ಸಹಾಯಧನ ನೀಡಲಾಗುವುದು. ಅಗತ್ಯ ಇರುವ ಕಡೆ ಬೋರ್ವೆಲ್ಗಳನ್ನು ಕೊರೆಸಿ ನೀರು ಪೂರೈಸುವ ಕೆಲಸ ಮಾಡಬೇಕೆಂದು ತಿಳಿಸಿದರು. ಪಟ್ಟಣ ಪುರಸಭೆ ವ್ಯಾಪ್ತಿಯಲ್ಲಿ ಇಪ್ಪತ್ತೇಳು ವಾರ್ಡ್ಗಳ ಪೈಕಿ ಶ್ರೀಪತಿ ನಗರ, ಭಾಗ್ಯನಗರ, ಆಂಜನೇಯ ನಗರ ಸೇರಿದಂತೆ ನಾಲ್ಕು ವಾರ್ಡ್ಗಳಲ್ಲಿ ನೀರಿನ ಸಮಸ್ಯೆ ಇದೆ. ಉಳಿದೆಲ್ಲ ವಾರ್ಡ್ಗಳಲ್ಲಿ ಟ್ವೆಂಟಿ ಫೋರ್ ಇಂಟು ನೀರಿನ ಸಂಪರ್ಕ ಇರುವುದರಿಂದ ಸಮಸ್ಯೆ ಇಲ್ಲ. ತಕ್ಷಣ ನಾಲ್ಕು ವಾರ್ಡ್ಗಳಿಗೂ ಟ್ವೆಂಟಿ ಫೋರ್ ಇಂಟು ಸೆವೆನ್ ನೀರಿನ ಸಂಪರ್ಕ ಕಲ್ಪಿಸಬೇಕೆಂದು ಮುಖ್ಯಾಧಿಕಾರಿಗಳಿಗೆ ಸೂಚಿಸಿದರು. ತಹಶೀಲ್ದಾರ್ ಸುರೇಶ್ ಚವಲಾರ್ ಮಾತನಾಡಿ, ಈಗಾಗಲೇ ರಾಮದುರ್ಗ ತಾಲೂಕಿನಲ್ಲಿ ಅರವತ್ತು ಗ್ರಾಮಗಳಿಗೆ ಭೇಟಿ ನೀಡಿ ಮಾಹಿತಿ ಪಡೆಯಲಾಗಿದೆ. ಎಲ್ಲಿ ಕುಡಿಯುವ ನೀರಿನ ಸಮಸ್ಯೆ ಇದೆಯೋ ಅಲ್ಲಿ ರೈತರಿಂದ ಬೋರ್ವೆಲ್ ಮೂಲಕ ಜನರಿಗೆ ಇಪ್ಪತ್ನಾಲ್ಕು ಗಂಟೆಯಲ್ಲಿ ನೀರು ತೆಗೆದುಕೊಳ್ಳಬೇಕು. ಈ ಹಿನ್ನೆಲೆಯಲ್ಲಿ ಗ್ರಾಮೀಣ ಮಟ್ಟದಲ್ಲಿ ಅಧ್ಯಕ್ಷರನ್ನ ಒಳಗೊಂಡು ಒಂದು ಸಮಿತಿಯನ್ನ ಮಾಡಿಕೊಂಡು ಶೀಘ್ರದಲ್ಲೇ ಕ್ರಮ ಜರುಗಿಸಬೇಕೆಂದು ತಿಳಿಸಿದರು. ತಾಲೂಕು ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿ ಬಸವರಾಜ್ ಐನಾಪುರ್ ಮಾತನಾಡಿ, ರಜೆ ದಿನಗಳಲ್ಲಿ ಮಕ್ಕಳಿಗೆ ಮಧ್ಯಾಹ್ನದ ಬಿಸಿ ಊಟ ನೀಡಲು ಸರ್ಕಾರ ನಿರ್ಧಾರ ಮಾಡಿದೆ. ಅಲ್ಲಿ ಕುಡಿಯುವ ನೀರಿನ ಸಮಸ್ಯೆ ಆಗದಂತೆ ಅಧಿಕಾರಿಗಳು ನೋಡಿಕೊಳ್ಳಬೇಕು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ತಾಲೂಕು ಮಟ್ಟದ ಅಧಿಕಾರಿಗಳು ಹಾಗೂ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು, ಗ್ರಾಮ ಲೆಕ್ಕಿಗರು ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ಇಮ್ಮಿಡಿಯೇಟಾಗಿ ಈಗ ಹಳ್ಳಿಗಳಿಗೆ ತಾವು ಇಮ್ಮಿಡಿಯೇಟಾಗಿ ಮೀಟ್ ಮಾಡಿ ಅವ್ರಿಗೆಲ್ಲ ಭೇಟಿಯಾಗಿ ಸಮಾಧಾನ ಮಾಡಿ ನೀರು ಏನು ಪ್ರಾಬ್ಲಮ್ ಇದೆ ನಮ್ಗೆ ಹೇಳಿದ್ರೆ ನಾವು ಟಾಸ್ಕ್ ಫೋರ್ಸ್ ಮಟ್ಟದ ಮುಖಾಂತರ ನಾವೆಲ್ಲ ಅವ್ರಿಗೆಲ್ಲ ನಾವು ಸಹಾಯ ಮಾಡೋಕ್ಕೆ ನಾವು ಪ್ರಯತ್ನ ಮಾಡ್ತೀವಿ. ನೀವು ಉದಾಸೀನ ಮಾಡಿದ್ರೆ ನಿಮಗೂ ಕೆಟ್ಟ ಹೆಸರು, ನಮಗೂ ಕೆಟ್ಟ ಹೆಸರು ಬರ್ತದೆ. ವಿಶೇಷವಾಗಿ ರಾಮದುರ್ಗ ಟೌನ್ ಒಳಗೆ ಮೊದಲು ಕೂಡ ಬರಗಾಲ ಬಂದಾಗ ನಿಮಗೆಲ್ಲ ಗೊತ್ತಿರ್ಬೋದು, ಬಹಳ ಹಾಹಾಕಾರ ಪರಿಸ್ಥಿತಿ ಇತ್ತು. ಈಗ ನಾವು ನಮಗೆ ಟ್ಯಾಂಕರ್ ಕೊಟ್ಟರೆ ತಪ್ಪುತ್ತೆ, ಯಾಕಂದ್ರೆ ಟ್ಯಾಂಕರ್ ಎಷ್ಟು ಅಂತ ಕಳಿಸ್ತೀವಿ, ಟ್ಯಾಂಕರ್ ಹೋದಾಗ ಎಲ್ಲ ಜನ ಎಲ್ಲ ಗದ್ದಲ ಮಾಡ್ತಾರೆ, ಅವೆಲ್ಲ ತೊಂದರೆ ತೊಂದರೆ ಆಗುತ್ತೆ. ಆಮೇಲೆ ಈಗ ಎಲ್ಲಾನು ನಾನು ಬಹಳ ಎಲ್ಲರಿಗೂ ಪಾಪ ನಮ್ಮ ರಾಮದುರ್ಗ ತಾಲೂಕಿನ ಜನಗಳು ಸ್ವಲ್ಪ ಬೋರ್ವೆಲ್ ಇರೋ ರೈತರುಗಳು ನೀರು ಕೊಡೋಕ್ಕೆ ಒಪ್ಕೊಂಡಿರೋದ್ರಿಗೆ ಅವ್ರಿಗೆ ನಾನು ಈ ಸಭೆ ಮುಖಾಂತರ ಧನ್ಯವಾದ ಅರ್ಪಿಸ್ತೀನಿ. ಯಾಕಂದ್ರೆ ನೀರು ಕೊಟ್ಟರೆ ಪುಣ್ಯ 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 ಬಂದಾಗೆ. ಆದ್ರಿಂದ ಕೆಲವರು ಅವರಾಗ ಅವರೇ ವಾಲಂಟಿಯರ್ ಬಂದು ಕೊಟ್ಟಾರ ಅಂತ ಹೇಳಿದ್ರು, ನಮಗೆ ಬಹಳ ಸಂತೋಷ ಆಯಿತು. ಆದ್ರಿಂದ ನೀವು ಆದಷ್ಟು ಟ್ಯಾಂಕರ್ಗಳು ಅವಾಯ್ಡ್ ಮಾಡಿ, ಯಾಕಂದ್ರೆ ಟ್ಯಾಂಕರ್ಗಳು ಅವಾಯ್ಡ್ ಮಾಡಿದ್ರೆ ದುರುಪಯೋಗ ಆಗೋದು ಜಾಸ್ತಿ ಆಗ್ತದೆ.
ಹಲೋ,
ಒಂದು ಎಂಟು ಹತ್ತು ಬಂದ್ರೆ ಒಂದು ಇಪ್ಪತ್ತೈದು ಲಕ್ಷ ಕೊಡ್ತಾರೆ, ನೀವು ಅಡ್ಜಸ್ಟ್ ಆಗ್ಬಿಡ್ತೀರ, ಅವರು ಅಡ್ಜಸ್ಟ್ ಆಗ್ಬಿಡ್ತಾರೆ, ಸರ್ಕಾರ ದುಡ್ಡು ಕ್ಲೇಮ್ ಮಾಡೋದು ಸುಮ್ಮ.
ಕಾರ್ಯಕ್ರಮದಾಗ ಅದನ್ನ ಆಮೇಲೆ.
ಅದರಿಂದ ಆದಷ್ಟು ಟ್ಯಾಂಕರ್ ಅವಾಯ್ಡ್ ಮಾಡಿ ಡೈರೆಕ್ಟ್ ಆಗಿ ನೀವು ರೈತರು ಇದರಿಂದ ಪಂಪ್ ಸೆಟ್ ಇಂದ ಬೋರ್ವೆಲ್ ನೀರು ತಗೊಳಕ್ಕೆ ನಾನು ಆದ್ಯತೆ ಕೊಡುವಂತ ಹೇಳಿ ನಾನು ನಿಮ್ಗೆಲ್ಲ ಕೇಳೋದು ಮಾಡ್ತೀನಿ. ಆಮೇಲೆ ಮೇವು ಇವೆಲ್ಲ ರೆಡಿ ಮಾಡಿ ಇಟ್ಕೊಂಡಿವಿ ಅಷ್ಟೇ. ಪಶು ಸಂಗೋಪನಾ ಇಲಾಖೆ ಮೇವುಗಳು ಅದೆಲ್ಲ ಏನೇನು ಬೇಕಾದೆಲ್ಲ ರೆಡಿ ಮಾಡಿಕೊಂಡು ನನ್ನ ಪ್ರಕಾರ ಅಷ್ಟೇನು ಆ, ನಾವು ತೊಂದರೆ ಬರಲ್ಲ ಅಂತ ನನಗೆ ಅನಿಸಿಕೆ. ಈಗಿರೋ ಪರಿಸ್ಥಿತಿ ನೋಡಿದ್ರೆ ಕುಡಿಯೋ ನೀರು ಒಂದೇ, ಕುಡಿಯೋ ನೀರು ಒಂದು ಬಗೆಹರಿಸ್ಬಿಟ್ರೆ ನಾವೆಲ್ಲ ಪ್ರಾಬ್ಲಮ್ ಸಾಲ್ವ್ ಆಗ್ತದೆ. ಅದೇ ಮುಖ್ಯವಾಗಿರೋದು. ಆದ್ರಿಂದ ನೀವೆಲ್ಲ ಆದಷ್ಟು ಕುಡಿಯೋ ನೀರು ಮಾತ್ರ ಎಲ್ಲೆಲ್ಲಿದೆಯೋ ಅದನ್ನ ಮಾತ್ರ ಟಾಸ್ಕ್ ಫೋರ್ಸ್ ಮುಖಾಂತರ ಅದರಷ್ಟು ಅವೆಲ್ಲ ಜನಗಳು ಏನು ತೊಂದರೆ ಇಲ್ಲ ನೋಡ್ಕೋಬೇಕಂತ ಸೆಕ್ರೆಟರಿಗಳು ಅವ್ರಿಗೆ ಬಹಳ ಮುಖ್ಯ. ಮತ್ತೆ ಎಲ್ಲಾರು ಅಕಸ್ಮಾತ್ ಪಿ ಡಿ ಒಗಳಿಗೆ ಉದಾಸೀನ ಮಾಡಿ ಅವರೆಲ್ಲ ಬಂದು ಗಲಾಟೆ ಮಾಡಿದ್ರೆ ನಮ್ಮ ಮೇಲೆ ನಿಮ್ಮ ಆಕ್ಷನ್ ತಗೋಬೇಕಾಗ್ತದೆ. ನನ್ನವ್ರಿಗೂ ಬರೋಕೆ ಕಂಪ್ಲೇಂಟು ನಮ್ಮವ್ರು ಬರ್ದಂಗೆ ಬಿಡೋಕ್ ಬಿಟ್ಕೊಬಿಡಿ. ನೀವು ನೀವು ಎಲ್ಲ ಕೂತ್ಕೊಂಡು ಸಾಲ್ವ್ ಮಾಡ್ಕೊಂಡ್ರೆ ಬಹಳ ಒಳ್ಳೇದು ಅಂತ ನನಗೆ ಅನ್ಸುತ್ತೆ. ಆದ್ರಿಂದ ತಾವೆಲ್ಲ ಈ ಬರೋಂಥ ಬೇಸಿಗೆ ಆದಷ್ಟು ನಾವು ಸ- ಸನ್ನದ್ಧರಾಗಿ ನಾವೆಲ್ಲ ಫೇಸ್ ಮಾಡ್ಬೇಕಾಗಲ್ಲ. ಅವಾಗ ಜನರಿಗೆ ತೊಂದರೆ ಆಗ್ತದೆ. ಅದರಿಂದ ತಾವೆಲ್ಲ ಪ್ರಾಮಾಣಿಕ ಕೆಲಸ ಮಾಡಿ ಅಂತ ನಾನು ಕೇಳ್ಕೊತಾ ಇದ್ದೀನಿ.